ಸದಸ್ಯತ್ವ ಅಭಿಯಾನಕ್ಕೋಸ್ಕರ ಪತ್ರಿಕಾಗೋಷ್ಠಿ ಇಟ್ಕೊಂಡಿದ್ದೀವಿ. ಈ ಸದಸ್ಯತ್ವ ಮೂಲ ಉದ್ದೇಶ ಏನಪ್ಪ ಅಂತಂದರೆ, ಮೊದಲನೇದಾಗಿ ನಮ್ಮ ಭಾಳ ದಿನಗಳ ವರ್ಷಗಳ ಮುಂಚೂಣಿಯಲ್ಲಿ ನಿಂತಿರುವ ನಮ್ಮ ಸದಾಶಿವ ಆಯೋಗದ ವರದಿಯನ್ನು ಆಗಸ್ಟ್ 1ರಂದು ಸುಪ್ರೀಂ ಕೋರ್ಟ್ ಒಂದು ಆದೇಶ ಕೊಟ್ಟಿತ್ತು. ಆದೇಶ ಕೊಟ್ಟರೂ ನಮ್ಮ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಯಾದ ಸಿದ್ದರಾಮಯ್ಯನವರು ಅದನ್ನು ಒಂದು ಸುಪ್ರೀಂ ಕೋರ್ಟ್ ಆದೇಶವನ್ನು ಅವರು ಒಂದು ಅದಕ್ಕೊಂದು ಮರ್ಯಾದೆ ಕೊಡ್ಲಾರ್ದ ಥರ ನೋಡ್ಕೋತಿದ್ದಾರೆ. ಇನ್ನು ಇಷ್ಟು ಈ ಆಗಸ್ಟ್ ಅಂದರೆ ಮಿನಿಮಮ್ ಮತ್ತು ಇನ್ನೊಂದು 2-3 ತಿಂಗಳದೊಂದು ವರ್ಷ ಆಗ್ತದೆ ರೀ. ಈ ಜಾತಿ ಗಣತಿ ಮಾಡಕ್ಕೆ ಬಂದಿದ್ದಾರೆ. ಈಗ ಈ ಜಾತಿ ಗಣತಿ ಅವ್ರು ಯಾವ ಥರ ಮಾಡ್ತಾರೋ ಬಿಡ್ತಾರೋ ಅದು ಗೊತ್ತಿಲ್ಲ. ನಾವು ಜಾತಿ ಗಣತಿ ಮಾಡ್ಬೇಕಂದ್ರೆ ನಮಗೆ ಸದಸ್ಯತ್ವ ಭಾಳ ಅನಿವಾರ್ಯತೆ ಇದೆ. ನಾವು ಮಾಡ್ತಾಯಿದ್ವಿ.
ಆದ್ರೆ ಇದಕ್ಕಿಂತ ಮುಂಚೆವಾಗಿ ಈ ವಿಚಾರಗಳು ನಿಮ್ಮ ಸಮಾಜದಲ್ಲಿ ಯಾಕೆ ಬರಲಿಲ್ಲ?
ಬಂದಿದೆ. ನಮಗೆ ಒಂದರ್ಲಿಸ್ ಒಂದು ಇವತ್ತು ಜಯಂತ್ಯೋತ್ಸವಗಳು ಇರ್ಬೋದು, ಪ್ರತಿಭಟನೆಗಳು ಇರ್ಬೋದು, ಬೆನ್ನಿಂದ ಬೆನ್ನಿಂದ ನಮ್ಮ ಒಂದಲ್ಲ ಒಂದು ಅನಿವಾರ್ಯತೆ ನೀವು ಇದು ನೋಡ್ತಿದ್ದೀರಿ. ಒಂದು ನನಗನ್ಸಮಟ್ಟ 4-5 ತಿಂಗಳಲ್ಲಿ 4-5 ಪ್ರತಿಭಟನೆ ಮಾಡಿದ್ದೀವಿ. ನೀವು ಕಣ್ಣಾರೆ ನೋಡ್ಕೊಂಬಂದಿದ್ರಿ. ಅದಕ್ಕೆ ಸಮಯ ಇರ್ಲಾರ್ದಕ್ಕೋಸ್ಕರ ಈಗ ಅನಿವಾರ್ಯತೆ ಇದೆ. ಈಗ ಸಮಯ ತೊಗೊಂಡಿದ್ದೀವಿ. ನೀವು ಹೆಚ್ಚಿನ ಪ್ರಮಾಣದಲ್ಲಿ ನಮ್ಮ ಸಮುದಾಯಕ್ಕೆ ಸಪೋರ್ಟ್ ಮಾಡ್ತೀರಿ, ಪ್ರಚಾರ ಮಾಡ್ತೀರಿ. ಈ ಒಂದು ಸದಸ್ಯತ್ವ ಅಭಿಯಾನಕ್ಕೂ ಸ್ವಲ್ಪ ದಯವಿಟ್ಟು ಹೆಚ್ಚಿನ ಪ್ರಚಾರ ಮಾಡಬೇಕಾಗಿ ನಾವು ಕೇಳ್ಕೊಳ್ಳುತ್ತೀವಿ. ಫೀಸಲ್ಲ ಒಂದು ಏನೋ ಒಂದು ಕೊಡ್ತೀವಿ. ಆ 100 ರೂಪಾಯಿ ಯಾಕೆ ತೊಗೊಳ್ತಾ ಇದ್ದೀವಿ ಅವ್ರ ಬಲ್ಲಿ ಅಂತಂದರೆ, ನಮ್ಮ ಜನಗಳ ಬಲ್ಲಿ ಅವರು ಈ ಸಮಾಜದ ಒಂದು, ನಾವು ಇದರಲ್ಲಿ ಒಂದು ಭಾಗಿಯಾಗಿದ್ದೀವಿ, ನಾವು ಒಂದು ಸಮಾಜದಾಗ ನಂದು ಹಕ್ಕದ ಅನ್ನೋ ಒಂದು ಮನೋಭಾವ ಬರಲಿ ಅಂತೇಳಿ ಒಂದು 100 ರೂಪಾಯಿ ತೊಗೋತಾ ಇದ್ವಿ. ಮತ್ತು ಅದು ಯಾವ ಉದ್ದೇಶ ಇಲ್ಲ. ಮತ್ತು ಇವತ್ತು ರಾಜಕೀಯ ಕ್ಷೇತ್ರದಲ್ಲಿರ್ಬೋದು, ಇವತ್ತು ನಮ್ಮ ಸಮಾಜದಲ್ಲಿ ಸರ್ಕಾರಿ ನೌಕರಿಗಳಾರ ಎಲ್ಲರೂ ಕೊಡುವಂಥ ಭಾವನೆ ಇದ್ದಾರೆ. ನಾವು ಜನರ ಬಳಿ ತಗೋ ಉದ್ದೇಶ ಇಷ್ಟೇ, ಈ ಸಮಾಜದಲ್ಲಿ ನಮ್ಮದು ಒಂದು ಹಕ್ಕದ, ನಾನು ಒಂದು ಸಮಾಜದಾಗ ಒಂದು 100 ರೂಪಾಯಿ ಕೊಟ್ಟು ಒಂದು ಸದಸ್ಯದ ಇದ್ದೀನಿ ಅಂತ ತೋರ್ಸೋಲಕ್ಕ ತೊಗೊಳತ್ತಿದ್ವಿ ಅಷ್ಟೇ, ಮತ್ತೇನಿಲ್ಲ.
ಇಂದು ನಮ್ಮ ಕಲಬುರಗಿ ಜಿಲ್ಲೆಯಾದ್ಯಂತ ಮಾದಿಗ ಸಮಾಜದ ಒಂದು ಸದಸ್ಯತ್ವ ನೋಂದಣಿಯನ್ನು ಮಾಡಬೇಕು ಅಂತಕ್ಕಂಥ ಉದ್ದೇಶದಿಂದ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ಇಡೀ ಕಲಬುರಗಿ ಜಿಲ್ಲೆಯಾದ್ಯಂತ ಸದಸ್ಯತ್ವವನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಕಾರಣ ಏನಂದರೆ, ಇಡೀ ಕಲಬುರಗಿ ಜಿಲ್ಲೆಯಾದ್ಯಂತ ನಮ್ಮ ಜನಸಂಖ್ಯೆ ಎಷ್ಟಿದೆ ಅಂತಕ್ಕಂಥದ್ದನ್ನು ನಾವೆಲ್ಲರೂ ಕೂಡ ಮನಗೊಳ್ಳಬೇಕಾಗಿದೆ. ಅದರ ಜೊತೆ ಜೊತೆಗೆ ನಾವುಗಳೆಲ್ಲರೂ ಕೂಡ ಯಾವುದೇ ಪಕ್ಷ ಇರಲಿ, ಎಲ್ಲ ಪಕ್ಷದವರು ಕೂಡ ಕೂಡಿಕೊಂಡು ಈ ಸದಸ್ಯತ್ವಕ್ಕೆ ಸಹಕಾರವನ್ನು ನೀಡ್ತಾ ಇದ್ದೀವಿ. ಸಮಾಜವನ್ನು ಆರ್ಥಿಕವಾಗಿ ಬಲಿಷ್ಠಗೊಳಿಸ್ತಕ್ಕಂಥದ್ದು, ಮುಂದಿನ ದಿನಗಳಲ್ಲಿ ಎಲ್ಲ ಕ್ಷೇತ್ರಗಳಲ್ಲಿ ಸಮಾಜವನ್ನು ಮುಖ್ಯವಾಹಿನಿಗೆ ತರ್ತಕ್ಕಂಥದ್ದು, ಯಾವುದೇ ಪಕ್ಷ ಇರಲಿ, ಕಾಂಗ್ರೆಸ್ ಇರಲಿ, BJP ಇರಲಿ, JDS ಇರಲಿ, ಯಾವುದೇ ಪಕ್ಷದಲ್ಲಿಯೂ ಕೂಡ ನಮ್ಮ ಸಮಾಜದವರಿಗೆ ಸ್ಥಾನಮಾನ ಕೊಡ್ತಕ್ಕಂಥದ್ದನ್ನು ಆಗಬೇಕು ಅಂತಕ್ಕಂಥ ಉದ್ದೇಶದಿಂದ ಈ ಕಲಬುರಗಿ ಜಿಲ್ಲೆಯಾದ್ಯಂತ ಸುಮಾರು 2 ಲಕ್ಷಕ್ಕಿಂತಲೂ ಮೇಲ್ಪಟ್ಟಿರ್ತಕ್ಕಂಥ ನಮ್ಮ ಜನಸಂಖ್ಯೆ, ಈ ಒಂದು ಜನಸಂಖ್ಯೆಗೆ ಅನುಗುಣವಾಗಿ ಎಲ್ಲ ಸ್ಥಾನಗಳನ್ನು ಕೊಡಬೇಕು. ಅದರ ಜೊತೆಗೆ ನಮ್ಮ ಸಮಾಜದಲ್ಲಿ ಹಲವಾರು ವಿದ್ಯಾರ್ಥಿಗಳು ಶಿಕ್ಷಣದಿಂದ ವಂಚಿತರಾಗ್ತಾ ಇದ್ದಾರೆ. ಆ ಶಿಕ್ಷಣದಿಂದ ವಂಚಿತರಾಗ್ತಕ್ಕಂಥವರನ್ನು ಗುರುತಿಸುವ ಮುಖಾಂತರ ಈ ಸದಸ್ಯತ್ವಕ್ಕೆ ಪ್ರತಿಯೊಬ್ಬರಲ್ಲಿಯೂ ಕೂಡ 100 ರೂಪಾಯಿ ಸದಸ್ಯತ್ವವನ್ನು ಮಾಡ್ತಾ ಇದ್ದೀವಿ. ಅದಕ್ಕಿಂತ ಹೆಚ್ಚಿಗೆ ಮೇಲ್ಪಟ್ಟರೂ ಕೂಡ ಯಾರು ಆರ್ಥಿಕವಾಗಿ ಬಲಿಷ್ಠರಿದ್ದಾರೆ ನಮ್ಮ ಸಮಾಜದಲ್ಲಿ, ಅವರೆಲ್ಲರೂ ಕೂಡ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಆರ್ಥಿಕವಾಗಿ ಇದಕ್ಕೆ ಸಹಾಯವನ್ನು ಮಾಡ್ಬೋದು. ಆ ಎಲ್ಲವನ್ನು ಆರ್ಥಿಕವಾಗಿ ಸಹಾಯ ಮಾಡ್ತಿರ್ತಕ್ಕಂಥದ್ದನ್ನು ಈ ಒಂದು ನಮ್ಮ ಜಿಲ್ಲಾ ಮಾದಿಗ ಸಂಘಟನೆಗಳ ಒಕ್ಕೂಟ ಕ್ರೋಢೀಕರಣ ಮಾಡಿ ಏನು ವಿದ್ಯಾರ್ಥಿಗಳು ಶಿಕ್ಷಣದಿಂದ ವಂಚಿತರಾಗ್ತಾ ಇದ್ದಾರೆ, ಇನ್ನಿತರ ಕ್ಷೇತ್ರಗಳಲ್ಲಿ ವಂಚಿತರಾಗ್ತಾ ಇದ್ದಾರೆ, ಅದೆಲ್ಲವನ್ನು ಕೂಡ ಆರ್ಥಿಕವಾಗಿ ಅವರಿಗೆ ಸಹಕಾರವನ್ನು ನೀಡುವ ಮುಖಾಂತರ ನಮ್ಮ ಸಮಾಜವನ್ನು ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಜಿಲ್ಲೆಯಾದ್ಯಂತ ಮುಂಚೂಣಿಗೆ ತರುವಂಥ ನಿಟ್ಟಿನಲ್ಲಿ ಈ ಒಂದು ಸದಸ್ಯತ್ವವನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ.
ಸದಸ್ಯ ಯಾರ ನೇತೃತ್ವದಲ್ಲಿ ಮತ್ತೆ ಹೇಗೆ ಸದಸ್ಯತ್ವ ಮಾಡ್ತಾ ಇದ್ರಿ? ನಿಮ್ಮ ಸಮಾಜದಾಗೆ ನಿಮ್ಮ ಸಂಘ ಅಥವಾ ಸರ್ಕಾರದಿಂದ ಮಾಡ್ತಾ ಇದ್ರಿ?
ಎಲ್ಲ ಸಮಾಜದ ಎಲ್ಲ ಸಂಘಟನೆಗಳ ಅಧ್ಯಕ್ಷರು, ಪದಾಧಿಕಾರಿಗಳು, ಈ ಸಮಾಜದ ಎಲ್ಲ ಪಕ್ಷದ ಎಲ್ಲ ಕಾರ್ಯಕರ್ತರಿರ್ಬೋದು, ಅಧ್ಯಕ್ಷರಿರ್ಬೋದು, ಮುಖಂಡರಿರ್ಬೋದು, ಎಲ್ಲ ಪಕ್ಷದ ಮುಖಂಡರ ನೇತೃತ್ವದಲ್ಲಿ, ಎಲ್ಲ ಸಂಘಟನೆಗಳ ಅಧ್ಯಕ್ಷರು, ಪದಾಧಿಕಾರಿಗಳ ನೇತೃತ್ವದಲ್ಲಿ, ಎಲ್ಲ ಸಮಾಜದ ವಿಚಾರವಂತರು, ಪ್ರಜ್ಞಾವಂತರು ಎಲ್ಲರ ನೇತೃತ್ವದಲ್ಲಿ ಸದಸ್ಯತ್ವವನ್ನು ಪ್ರಾರಂಭ ಮಾಡ್ತಾಯಿದ್ವಿ.
ಸದಸ್ಯತ್ವ ಮಾಡ್ಬೇಕಾದ್ರೆ ಏನು ಪ್ರೊಸೀಜರ್ ಇದು ಯಾವ ಥರ ಇದೆ ನಿಮ್ಮ ಇದಕ್ಕೊಂದು ಸಮಿತಿ ಅದ ಸರ್, ಇದಕ್ಕೆ ಭೀ.
ಏನಿಲ್ಲ, ಪ್ರತಿಯೊಬ್ಬರು ಕೂಡ 100 ರೂಪಾಯಿ ಕೊಡುವ ಮುಖಾಂತರ ಜಿಲ್ಲೆಯಾದ್ಯಂತ ಸದಸ್ಯತ್ವವನ್ನು ಪಡಿಬೇಕು.
ಸದಸ್ಯ ಕೊಡ್ಲಿಕ್ಕೆ ಏನು ಆಧಾರ್ ಕಾರ್ಡ್ ಕೊಡ್ಲಿಕ್ಕೆ ಕೇಳ್ತಾ ಇದ್ದಾರೆ ಅಥವಾ ಏನು ಕೇಳ್ತಾ ಇದ್ದಾರೆ?
ಏನಿಲ್ಲ, ನಮ್ಮ ಸಮಾಜದ ಒಂದು ಜಾತಿ ಪ್ರಮಾಣ ಪತ್ರ, ಅದರ ಜೊತೆಗೆ ಏನಾದರೂ ಕೂಡ ಆಧಾರ್ ಕಾರ್ಡ್ ಇರ್ಬೋದು, ಇನ್ನಿತರ ಆಗಿರ್ಬೋದು, ಅದರ ಜೊತೆಗೆ ಅದು ಎರಡು ಇದ್ದರೆ ಸಾಕು, ನಾವು ಸದಸ್ಯತ್ವವನ್ನು ಪಡೆದುಕೊಳ್ತೇವೆ.
ಸದಸ್ಯತ್ವ ಪಡ್ಕೋಬೇಕಂದ್ರೆ ಯಾರ ಹತ್ರ ಹೋಗ್ಬೇಕು?
ಸದಸ್ಯತ್ವ ಪಡೆದ ಸಲುವಾಗಿ ಅದರದ್ದೇ ಆದಂಥ ಒಂದು ಕಮಿಟಿ ಮಾಡ್ತಾಯಿದ್ದೀವಿ. ಅದೆಲ್ಲದಕ್ಕೂ ಕೂಡ ಯಾರ್ಯಾರು ಯಾವ್ಯಾವ ಜವಾಬ್ದಾರಿಗಳನ್ನು ಒಪ್ಪಿಕೊಳ್ಳಬೇಕು, ಯಾವ ಯಾವ ತಾಲೂಕದ ಜವಾಬ್ದಾರಿ ಯಾರ್ಯಾರು ಒಪ್ಪಿಕೊಳ್ಳಬೇಕು, ಜಿಲ್ಲೆಯಾದ್ಯಂತ ಇರ್ತಕ್ಕಂಥ ಜವಾಬ್ದಾರಿ ಯಾರು ತಗೋಬೇಕು, ಯಾರ್ಯಾರು ಯಾರ್ಯಾರಿಗೆ ಯಾವ್ಯಾವ ಜವಾಬ್ದಾರಿಗಳನ್ನು ನಿರ್ವಹಣೆ ಮಾಡಬೇಕು ಅಂತಕ್ಕಂಥದ್ದನ್ನು ಬರುವಂಥ ದಿನಗಳಲ್ಲಿ ಎಲ್ಲರೂ ಕೂಡಿಕೊಂಡು ಅದಕ್ಕೆ ನಿರ್ಧಾರ ಮಾಡ್ತೀವಿ.